ಮದುವೆ ಮನೆಯಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿಬಿಟ್ಟಿದೆ ಈ 3 ಫೋಟೋ. ವರನ ವಾಟ್ಸಪ್ಗೆ ಆ 3 ಫೋಟೋಗಳು ಬರುತ್ತೆ. ಫೋಟೋ ಬಂದ ನಂತರ ಮದುವೆ ನನಗೆ ಬೇಡವೇ ಬೇಡ ಅಂತ ವರ ಹಠವನ್ನ ಹಿಡಿದು ಕೂರ್ತಾನೆ. ಈ ಘಟನೆ ನಡೆದಿರೋದು ಹಾಸನ ಜಿಲ್ಲೆಯ ಸಕಲೇಶಪುರ ಪಟ್ಟಣದಲ್ಲಿ ನಡೆದಿದೆ. ನಿನ್ನೆ ನಿಗದಿಯಾಗಿತ್ತು ಶ್ರುತಿ ಹಾಗೆ ತಾರೇಶ್ ವಿವಾಹ. ನಿನ್ನೆ ಮುಂಜಾನೆ ತಾರೇಶ್ ವಾಟ್ಸಪ್ಗೆ ಫೋಟೋವನ್ನ ಕಳಿಸಿರ್ತಾನೆ ಅಪರಿಚಿತ ವ್ಯಕ್ತಿ. ತಾಳಿ ಕಟ್ಟೋ 2 ಗಂಟೆಗಳ ಮುಂಚೆ ಮದುವೆ ಬೇಡ ಅಂತ ವರ ಹಠ ಹಿಡಿದು ಕೂರ್ತಾನೆ. ವಧುವಿಗೆ ಬೇರೊಬ್ಬರ ಜೊತೆ ಸಂಬಂಧ ಇರೋದಾಗಿ ಆರೋಪ ಕೂಡ ಮಾಡ್ತಾನೆ ತಾರೇಶ್. ವಿಷಯವನ್ನ ತಿಳಿದು ಮದುವೆ ಮಂಟಪಕ್ಕೆ ಫೋಟೋದಲ್ಲಿದ್ದಂತಹ ಯುವಕ ಅಭಿಲಾಷ್ ದೌಡಾಯಿಸ್ತಾನೆ. ತನ್ನಿಂದ ಮದುವೆ ನಿಲ್ಲೋದು ಬೇಡವೇ ಬೇಡ ಅಂತ ಶ್ರುತಿಯನ್ನ ತಾನೇ ವರಿಸಿದ್ದಾನೆ ಅಭಿಲಾಷ್. ಪೊಲೀಸರ ಸಮ್ಮುಖದಲ್ಲಿ ಸುಖಾಂತ್ಯ ಕಂಡಿದೆ ವಿವಾಹದ ವಿವಾದ. ಅಭಿಲಾಷ್ ಅಂಗಡಿಯಲ್ಲಿ ಈ ಯುವತಿ ಕೆಲಸ ಮಾಡ್ತಿರ್ತಾಳೆ ಶ್ರುತಿ. ಈಕೆಯ ಮದುವೆ ಕೂಡ ಫಿಕ್ಸ್ ಆಗಿತ್ತು. ನಿನ್ನೆ ಎಲ್ಲವೂ ಕೂಡ ಸುಸೂತ್ರವಾಗಿದ್ರೆ ಇಷ್ಟೊತ್ತಿಗಾಗ್ಲೇ ತಾರೇಶ್ ಜೊತೆ ಮದುವೆ ಕೂಡ ಮುಗಿಬೇಕಾಗಿತ್ತು. ಆದ್ರೆ ತಾರೇಶ್ಗೆ ತಾಳಿ ಕಟ್ಟುವಂತಹ 2 ಗಂಟೆಗಳ ಮುಂಚೆಯಷ್ಟೇ ಮೊಬೈಲ್ಗೆ 3 ಫೋಟೋಗಳು ಬರುತ್ತೆ. ಆ 3 ಫೋಟೋ ಬಂದ ತಕ್ಷಣ ಹುಡುಗಿಯ ನಡತೆ ಬಗ್ಗೆ ಆತ ಅನುಮಾನಿಸ್ತಾನೆ. ನನಗೆ ಈ ಮದುವೆ ಬೇಡವೇ ಬೇಡ ಅಂತ ಹಠವನ್ನ ಹಿಡಿದು ಕೂಡ್ತಾನೆ. ತಕ್ಷಣವೇ ಈ ವಿಚಾರ ಅಭಿಲಾಷ್ಗೆ ತಿಳಿಯುತ್ತೆ. ನಂತರ ಅಭಿಲಾಷ್ ಅಂದ್ರೆ ಮದುವೆ ಚೌಟ್ರಿಗೆ ದೌಡಾಯಿಸಿ ಶ್ರುತಿಯನ್ನ ಆತನೇ ವರಿಸಿದ್ದಾನೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ಸಮೀರ್ ಇದ್ದಾರೆ. ಸಮೀರ್, ಆ 3 ಫೋಟೋಗಳು ಅಂತ ಅಂದ್ರೆ ಏನು, ಯಾವ ಕಾರಣಕ್ಕಾಗಿ ಮದುವೆ ಮುರಿದು ಬಿತ್ತು ಅಂತ?
ಶಕುಂತಲಾ, ಏನು ನಿನ್ನೆ ಮಧ್ಯೆ ಸಕಲೇಶ್ಪುರದಲ್ಲಿ ಶೀನಪ್ಪ ಶೆಟ್ಟಿ ಎನ್ನುವಂತಹ ಕಲ್ಯಾಣ ಮಂಟಪದಲ್ಲಿ ಒಂದು ಮದುವೆ ನಿಶ್ಚಯ ಆಗಿರುತ್ತೆ. ಏನು ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ತಾರೇಶ್ ಇವರೊಂದಿಗೆ ಈ ಹುಡುಗಿಯ ವಿವಾಹ ನಿಶ್ಚಯ ಆಗಿರುತ್ತೆ. ಆದ್ರೆ ನಿನ್ನೆ ಮದುವೆ ಆಗ್ಬೇಕಾಗಿರುವಂತಹ ತಾರೇಶ್ ಮೊಬೈಲ್ಗೆ ಮೂರು ವಾಟ್ಸಪ್ ನಲ್ಲಿ ಮೂರು ಫೋಟೋ ಬರುತ್ತವೆ. ಆ ಫೋಟೋ ಹುಡುಗಿಯೊಂದಿಗೆ ಮತ್ತೊಬ್ಬ ಯುವಕ ಇರುವಂತಹ ಫೋಟೋಗಳು. ಅದು ಈ ಹಿಂದೆ ಹುಡುಗಿ ಏನು ತಾನು ಕೆಲಸ ಮಾಡ್ತಾ ಇರುವಂತಹ, ಅಂದ್ರೆ ಬೇಲೂರಿನಲ್ಲಿರುವಂತಹ ಒಂದು ಕಚೇರಿಯಲ್ಲಿ ಆಕೆ ಖಾಸಗಿ ಕಚೇರಿಯಲ್ಲಿ ಕೆಲಸ ಮಾಡ್ತಾಳೆ.
ಅಲ್ಲ, ಮದುವೆ ಬಿಸಿನಲ್ಲಿ ಇರ್ತಾನಲ್ವಾ ವರ, ಆತನ ಕೈಲಿ ಮೊಬೈಲ್ ಸಿಕ್ಕಿದ್ದಾದ್ರೂ ಹೇಗೆ, ಆ ಫೋಟೋ ಕಳ್ಸಿದ್ದಾದ್ರೂ ಯಾರು ಅಂತ?
ಆ ಕಚೇರಿಯ ಅಂದ್ರೆ ಏನು ಈಗ ಮದುವೆ ಆಗಿರುವಂತಹ ಅಭಿಲಾಷ್ ಇದ್ದಾನೆ, ಆತನೇ ಆ ಫೋಟೋ ಕಳಿಸಿದ್ದಾನೆ ಅನ್ನೋಂಥದ್ದು ಮಾಹಿತಿ ಇರುವಂತದ್ದು. ಅಭಿಲಾಷ್ ಕಚೇರಿಯಲ್ಲಿ ಈ ಯುವತಿ ಕೆಲಸ ಮಾಡ್ತಾ ಇರ್ತಾಳೆ. ಏನು LIC ಕಚೇರಿ ಇದೆ, ಆ ಕಚೇರಿಯಲ್ಲಿ ಆಕೆ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಜೊತೆಗೆ ಆ ಕಚೇರಿಯಲ್ಲಿ ಒಂದು ಸಲ ಫೋಟೋ ತಗೊಂಡಿರ್ತಾರೆ, ಜೊತೆ ಇನ್ನೊಂದ್ ಸಲ ಆಕೆ ಏನು ಪರೀಕ್ಷೆ ಬರೆಯೋ ಸಂದರ್ಭದಲ್ಲಿ ಆತ ಕಾರ್ನಲ್ಲಿ ಕರ್ಕೊಂಡು ಹೋಗಿರ್ತಾನೆ ಅನ್ನೋಂಥ ಮಾಹಿತಿ. ಆ ಸಂದರ್ಭದಲ್ಲಿ ಒಂದು ಫೋಟೋ ತೆಗೆದಿರ್ತಾರೆ. ಈ ಸೆಲ್ಫಿಗಳನ್ನ ಆತ ನಾವು ಮದುವೆ ಇಬ್ರು ಪ್ರೀತಿಸ್ತಾ ಇದೀವಿ ಅಂತ ಹೇಳಿ ಅಭಿಲಾಷೆ ತಾರೇಶನಿಗೆ ಈ ಫೋಟೋ ಕಳಿಸಿರ್ತಾನೆ ಅನ್ನೋ ಮಾಹಿತಿ ಇರುವಂತದ್ದು.
ಅಂದ್ರೆ it's ಕಂಪ್ಲೀಟ್ಲಿ ಪ್ಲಾನ್ಡ್ ಅನ್ಸ್ತಾ ಇದೆ ಅಪ್ಪ.
ಖಂಡಿತವಾಗ್ಲೂ ಏನು ಮದುವೆ ನಿಶ್ಚಯ ಆದ ನಂತರ ಇವರು ಮದುವೆ ದಿನ ಆತ ಫೋಟೋ ಕಳಿಸಿ ಈ ರೀತಿಯ ಒಂದು ಮದುವೆ ಬೇರೊಬ್ಬನಿಗೆ ಆಗುವಂತ ಪ್ರಮೇಯ ನಡೆದಿರುವಂತದ್ದು. ಸದ್ಯ ಅಭಿಲಾಷ್ ಬಂದು ಆ ಶೀನಪ್ಪ ಶೆಟ್ಟಿ ಕಲ್ಯಾಣ ಮಂಟಪಕ್ಕೆ ಆತನೇ ಬಂದು ಮದುವೆ ನಿಂತಿದ್ದನ್ನ ಕಂಡು ಅಲ್ಲೇ ಆ ಮದುವೆ ಮಂಟಪದಲ್ಲಿ ಆಕೆಯನ್ನು ವಿವಾಹ ಆಗಿರುವಂತದ್ದು.
ಅಂದ್ರೆ ಇಬ್ರು ಕೂಡ ಪ್ರೀತಿ ಮಾಡ್ತಿದ್ವಿ ಮುಂಚೆನೆ, ನಾವಿಬ್ರು ಮದುವೆ ಆಗ್ತೀವಿ ಅಂತ ಮನೆಯವ್ರಿಗೇನು ತಿಳಿಸಿರ್ಲಿಲ್ವಾ?
ಸದ್ಯಕ್ಕೆ
ಅಥವಾ ತಿಳಿಸಿ ಏನಾದ್ರು ವಿರೋಧಗಳು ಬಂದ ನಂತರ ಈ ರೀತಿ ಆಗಿದ್ಯಾ ಅಂತ?
ಇಲ್ಲ, ಈ ಯುವತಿ ಮನೆಯವರಿಗೆ ಈ ವಿಚಾರ ಗೊತ್ತೇ ಇಲ್ಲ. ಏನು ಶ್ರುತಿ ಇದ್ದಾಳೆ, ಶ್ರುತಿಯ ಮನೆಯವರಿಗೆ ಈತ ಇವರಿಬ್ರು ಪ್ರೀತಿಸ್ತಾ ಇರುವಂತ ವಿಚಾರ ಗೊತ್ತಿರ್ಲಿಲ್ಲ. ಹಾಗಾಗಿ ಮದುವೆ ನಿಶ್ಚಯ ಆಗಿತ್ತು. ಯುವಕ ಏನು ತಾರೇಶ್ ಇವರು ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಅವರು ಈಗ ಮದುವೆಗಾಗಿ ರಜೆಯನ್ನ ತಗೊಂಡು ಬಂದಿರ್ತಾರೆ. ಆದ್ರೆ ಮದುವೆ ಹಿಂದಿನ ದಿನ ರಾತ್ರಿನೇ ಬಂದು ಅವರು ಎಲ್ಲ ಸಂಪ್ರದಾಯ ಶಾಸ್ತ್ರಗಳನ್ನ ಎಲ್ಲ ಮುಗಿಸಿರ್ತಾರೆ. ಆದ್ರೆ ಧಾರೆ ಕಟ್ಟೋಕೆ ಕೆಲವೇ ಕ್ಷಣ ಮುಂಚೆ ಅವರ ಮೊಬೈಲ್ಗೆ ಆ ಫೋಟೋಗಳು ಬರ್ತವೆ. ಏನು ತೀರಾ ಸನ್ನಿಹದಲ್ಲಿ ನಿಂತಿರುವಂತ ಸೆಲ್ಫಿಗಳು, ಅದನ್ನು ನೋಡಿ ವಿಚಲಿತ ಆದಂತಹ ತಾರೇಶ್ ನನ್ ಮದುವೆ ಆಗೋದಿಲ್ಲ ಅಂತ ಹೇಳಿ ಪೋಷಕರ ಬಳಿ ಹೇಳ್ಕೊಳ್ತಾರೆ.
Okay
ಆವಾಗ ವಿಚಾರಣೆ ನಡೆಸಿದಾಗ ಅಂದ್ರೆ ಪೊಲೀಸರು ಸಹ ಮಧ್ಯೆ ಪ್ರವೇಶಿಸ್ತಾರೆ. ಸಕಲೇಶಪುರ ನಗರ ಠಾಣೆ ಪೊಲೀಸರು ಅಲ್ಲಿ ಬಂದು ರಾಜಿ ಪಂಚಾಯಿತಿ ನಡೆಸ್ತಾರೆ. ಏನು ಆ ಯುವಕ ಅಭಿಲಾಷ್ ಇದ್ದಾನೆ, ಆತನನ್ನು ಕರೆದು ಈ ವಿಚಾರಣೆ ನಡೆಸಿ ನಂತರ ಯುವತಿಯ ಹೇಳಿಕೆಯಂತೆ ಅವರನ್ನ ಅವರಿಬ್ರು ಮದುವೆ ಮಾಡಿರುವಂತದ್ದು.
okay okay, thank you Sameer ತಮ್ಮೆಲ್ಲ ಡೀಟೇಲ್ಸ್ಗಾಗಿ.